ಕಾಂಗ್ರೆಸ್ ಪಕ್ಷದ ಒಳಗೆ ಆಂತರಿಕ ಫೈಟಿಂಗ್ ನಡೀತಾ ಇದೆ. ಸಿಎಂ ಸ್ಥಾನವನ್ನ ಡಿಸಿಎಂ ಡಿಕೆ ಶಿವಕುಮಾರ್ ಪಡೆಯಲು ದೊಡ್ಡ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಮಾಜಿ ಸಿಎಂ ಹಾಗೂ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನ ಮಾಡಿ ತಮ್ಮ ಕುರ್ಚಿ ಗಟ್ಟಿಯಾಗಿದೆ ಅಂತ ಸಂದೇಶ ರವಾನೆ ಮಾಡಿದ್ದಾರಾ ಎಂಬ ವಿಚಾರವಾಗಿ ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ. ಕಾಂಗ್ರೆಸ್ ಪಕ್ಷದ ಒಳಗೆ ಆಂತರಿಕ ಫೈಟಿಂಗ್ ನಡೀತಾ ಇದೆ. ಸಿಎಂ ಸ್ಥಾನವನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಪಡೆಯಲು ದೊಡ್ಡ ಪ್ರಯತ್ನ ಮಾಡುತ್ತಿದ್ದಾರೆ. ಮೈಸೂರಿನಲ್ಲಿ ನಿನ್ನೆ ಸಿದ್ದರಾಮಯ್ಯನವರ ಭಾಷಣ ಆರಂಭ ಮುನ್ನವೇ ಡಿಕೆ ಶಿವಕುಮಾರ್ ಭಾಷಣ ಮುಕ್ತಾಯ ಮಾಡಿದ್ರು. ಭಾಷಣ ಮುಗಿಸಿದ ತಕ್ಷಣವೇ ಅಲ್ಲಿಂದ ಹೊರಟು ಹೋದರು ಎಂದರು.
ಒಂದು ಮೆಸೇಜ್ ಕೊಡಲಿಕ್ಕೆ ಪ್ರಯತ್ನ ಮಾಡಿದಾರಂತ ಹೈಕಮಾಂಡ್ಗೆ.
ನಾನು ಮೊದಲಿಂದೂ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ನೊಳಗೆ ಎಲ್ಲವೂ ಸರಿ ಇಲ್ಲ, ಇನ್ ಫೈಟಿಂಗ್ ನಡೀತಾ ಇದೆ. ಮತ್ತು ಈ ಒಂದು ಮುಖ್ಯಮಂತ್ರಿ ಸ್ಥಾನ ಡಿ.ಕೆ. ಶಿವಕುಮಾರು ತನಗೆ ಪಡ್ಕೊಳ್ಬೇಕು ಅನ್ನುವಂಥ ಹಿನ್ನೆಲೆ ಇಟ್ಕೊಂಡು ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ರಯತ್ನ ಇದೆ. ಹೊರಗಡೆ ಇಲ್ಲಿ ಹೇಳ್ತಾ ಇಲ್ಲ. ನಿನ್ನೆ ಮಧ್ಯದಲ್ಲೇ ಸಿದ್ದರಾಮಯ್ಯನವರು ಇನ್ನೂ ಸ್ಪೀಚ್ ಸ್ಟಾರ್ಟ್ ಮಾಡಿಲ್ಲ, ಆದರೆ ಮಧ್ಯದಲ್ಲಿ ತಮ್ಮ ಸ್ಪೀಚ್ ಮುಗಿಸಿ ಅವರು ಅಲ್ಲಿಂದ ಹೊರಟು ಹೋಗಿದ್ದು ವೇ ನೋಡಿದರೆ, ಅವ್ರ ನಡವಳಿಕೆ ನೋಡಿದರೆ ಎಲ್ಲವೂ ಸರಿ ಇಲ್ಲ ಅಂತ ಇದು 100% ಸಿಗ್ನಲ್ ಸಿಗ್ತಾ ಇದೆ. ಆ ಹಿನ್ನೆಲೆ ಇಟ್ಕೊಂಡು ಇನ್ ಫೈಟಿಂಗ್ ಸ್ಟಾರ್ಟ್ ಆಗಿದೆ. ಈಗ ಓಪನ್, ಈಗ ನಿನ್ನೆ ಮೈಸೂರಲ್ಲಿ ಓಪನ್ ಆಗಿದೆ ಅಷ್ಟೇ. ಈ ರೀತಿಯಾದಂಥ ಸಮಾವೇಶ, ಸಾಧನೆ ಸಮಾವೇಶ ಮತ್ತೊಂದು ಇದನ್ನು ನೋಡಿದ್ರೆ ಏನು ಅನ್ನಿಸ್ತದೆ ಅಂತಂದರೆ, ಇದು ಏನೋ ಅಭದ್ರತೆ, ಸಿದ್ದರಾಮಯ್ಯನವರಲ್ಲಿ ಅಭದ್ರತೆ ಕಾಣಕತ್ತದ. ಅದಕ್ಕೆ ಅದನ್ನು ಕುರ್ಚಿ ಉಳಿಸೋ ಸಲುವಾಗಿ ಎಲ್ಲ ರೀತಿ ಪ್ರಯತ್ನ ಮಾಡಾಕತ್ತಾರ. ಅದರಿಂದ ಗೊಂದಲ ನಿರ್ಮಾಣ ಆಗಿದೆ. ಮತ್ತು ಡಿ.ಕೆ. ಶಿವಕುಮಾರ್ ಎಲ್ಲೋ ಒಂದು ಅವಕಾಶ ವಂಚಿತ ಆಕೇನಿ, ಇವತ್ತೇನು ಹೈಕಮಾಂಡ್ ಮಾತು ಕೊಟ್ಟಿತ್ತು ಅದ್ರ ಪ್ರಕಾರ ಸಿದ್ದರಾಮಯ್ಯ ನಡ್ಕೊತಾ ಇಲ್ಲ ಅನ್ನುವಂಥ ಹೆದರಿಕೆ ಅವ್ರಿಗೂ ಸ್ಟಾರ್ಟ್ ಆಗಿದೆ. ಈ ಇನ್ ಫೈಟಿಂಗ್ನಿಂದ ಸರ್ಕಾರ 5 ವರ್ಷ ಅಂತೂ ಕಂಪ್ಲೀಟ್ ಮಾಡೋದಿಲ್ಲ. At any time it may collapse, at any time it may collapse. ಹೀಗಾಗಿ ಇದು ಅಭದ್ರತೆ ಇದೆ. ಅದರಿಂದ ಇಫೆಕ್ಟ್ ಏನಾಗಿದೆ ಅಂದರೆ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ, complete failure administration, law and order situation complete worst ಆಗಿದೆ. ಮತ್ತು ಅಭಿವೃದ್ಧಿ ಅಂತೂ ಶೂನ್ಯ. ನೋಡಿ, 50 ಕೋಟಿ, ಎಲ್ಲಿ 50 ಕೋಟಿ? ಹಿಂದೆ ನಾವು BJP ಸರ್ಕಾರ ಇದ್ದಾಗ ಒಂದೊಂದು ಕ್ಷೇತ್ರಕ್ಕೆ 1000 ಕೋಟಿ, 500 ಕೋಟಿ ಹಿಂಗೆಲ್ಲ ತೊಗೊಂಬರ್ತಿದ್ವಿ ನಾವು. ಈಗ 50 ಕೋಟಿ ಮೂಗಿಗೆ ಬೆಣ್ಣೆ ಹಚ್ಚುವಂಥ ಕೆಲಸ ನಡೀತಾ ಇದೆ. ಮತ್ತು 50 ಕೋಟಿ ಹಣ ಯಾವಾಗ ರಿಲೀಸ್ ಮಾಡ್ತೀನಿ, ವರ್ಕ್ ಆರ್ಡರ್ ಯಾವಾಗ ಕೊಡ್ತೀನಿ, ಯಾವಾಗ ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಇದು ಯಾವುದೂ ಇಲ್ಲ. ಈಗ ಯಾಕಂದರೆ ಅಧಿವೇಶನ ಕರೆದಾರೆ ಈಗ 12ನೇ ತಾರೀಕು, 11 ತಾರೀಕಿಗೆ ಆಗಸ್ಟ್. ಆ ಅಧಿವೇಶನದಲ್ಲಿ ಅವ್ರ ಶಾಸಕರು ಸುಮ್ಮನೆ ಕುಂದಿರಬೇಕು, ಏನೋ ಗೊಂದಲ ನಿರ್ಮಾಣ ಮಾಡ್ಬೋದು, ಶಾಸಕಾಂಗ ಸಭೆ ಕರೆದ್ರೆ ಗದ್ದಲ ಆಗಬಾರ್ದು ಅನ್ನುವ ಕಾರಣ ಸಲುವಾಗಿ ಇವತ್ತು 50.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.